ಪ್ರೋ ಕಬಡ್ಡಿ ಲೀಗ್ ಒಳಗೆ ವುಮೆನ್ಸ್ ಅವ್ರ, ಅಂದ್ರೆ ಕಬಡ್ಡಿ ಒಳಗೆ ವುಮೆನ್ಸ್ ಅವರ ವರ್ಲ್ಡ್ ಕಪ್ ಚಾಂಪಿಯನ್ಸ್ ಆಗ್ಯಾರ 2025ರದ್ದು. ಅದಕ್ಕೆ ಭಾಳ ಖುಷಿ ಆಗತೈತ್ರಿ. ಯಾಕಂದ್ರೆ ನಮ್ಮ ಇಂಡಿಯಾದಾಗು ಕಬಡ್ಡಿ ಒಳಗೆ 2025ರ ವರ್ಲ್ಡ್ ಕಪ್ ಕಬಡ್ಡಿ ಒಳಗೆ ನಮ್ಮ ವುಮೆನ್ಸ್ ಗೆದ್ದಾರ ಅಂದ್ರೆ ಭಾಳ ಖುಷಿ ಆಕತಿ. ಯಾಕಂದ್ರೆ ಎಷ್ಟೋ ಜನರ ಆಸೆ ಇರ್ತೈತಿ ಅದ ಗೆಲ್ಲಬೇಕಂತೇಳಿ. ಅದಕ್ಕೋಸ್ಕರ ವುಮೆನ್ಸ್ ಅವ್ರು ಗೆದ್ದಾರ ಅಂದ್ರೆ ಭಾಳ ಖುಷಿ ಆಕತ್ರಿ ಜನಕ್ಕೆ. ಆಗಬೇಕಾ? ಯಾಕಂದ್ರೆ ವುಮೆನ್ಸ್ ಗೆದ್ದಾರಂದ್ರೆ ಹಗರಲ್ರಿ ಇದು. ಗಂಡಸೂರು ಗೆದ್ದಾರಂದ್ರೆ ಅದೊಂದು ಲೆಕ್ಕ ಬೇರೆ, ಗೆಲ್ತಾರೆ ಇವ್ರೇನಂತ. ಅಂಥದ್ರಾಗೂ ಹುಡುಗಿಯರು ಹೋಗಿ ಗೆದ್ದಾರಂದ್ರೆ ಅದೊಂದು ಲೆವೆಲ್ ಬೇರೆ ಆಕತಿ. ಅದು ಮತ್ತು ಯಾರ ಜೊತೆ? ಚೈನೀಸ್ ಜೊತೆ. ಇದು ಕಬಡ್ಡಿ 2000 ವರ್ಲ್ಡ್ ಕಪ್ ಚಾಂಪಿಯನ್ ಚೈನೀಸ್ ಜೊತೆ ಐತ್ರಿ. ಯಾಕಂದ್ರೆ ಅವ್ರ ಜೊತೆಗೆ ಫಸ್ಟ್ ಬೆಲ್ಲ ಬೇರೆ ದೇಶದ ಜೊತೆ ಆಡಿ ಇವರು ಇಂಡಿಯಾದವ್ರು ಫೈನಲಿಸ್ಟಿಗೆ ಹೋದ್ರು. ಆಮ್ಯಾಗ ಅವರು ಗೆದ್ದು ಬಂದ್ರು. ಆದ್ರೆ ಇವತ್ತು 4 ಗಂಟೆಗೆ ಇತ್ರ ಅದು. ಅದ್ರ ಒಳಗೆ ನಮ್ಮ ಇಂಡಿಯಾದವ್ರು ಚಾಂಪಿಯನ್ಸ್ ಆದ್ರಿ. ಇದು ನನಗೆ ಭಾಳ ಖುಷಿ ವಿಚಾರ. ಅದಕ್ಕೋಸ್ಕರ ನ್ಯೂಸ್ ಒಳಗೆ ಹೇಳ್ಬೇಕಂತ ಅನಿಸ್ತ್ರಿ. ಅಂದ್ರೆ ನಮಗೆ ಆಲ್ಮೋಸ್ಟ್ ನಮ್ಮ ಯೂಸರ್ಸನ್ನು ನೋಡಲಿ ಅಂತೇಳಿ. ಯಾಕಂದ್ರೆ ಕಬಡ್ಡಿ ಒಳಗೆ ನೀವು ಅನ್ಕೊಂಡಿರ್ತೀರಿ, ನಿಮ್ಮ ಮಕ್ಕಳನ್ನ ಕಳಿಸ್ಬೇಕು, ಯಾರನ್ನೋ ಕಳಿಸ್ಬೇಕು, ನಿಮ್ಮ ಅಕ್ಕಗಳನ್ನ ಕಳಿಸ್ಬೇಕು ಕಬಡ್ಡಿ ಆಡಕ್ಕೆ ಅಂತೇಳಿ. ಯಾರೋ ಏನೋ ಅನ್ಕೋತಾರಂತ ಅನ್ಕೋಬೇಡ್ರಿ. ಇಂಡಿಯಾ ಸಂಬಂಧ ಆಡಿದಾರ ಅಂದ್ರೆ ಅದೊಂದು ಹೆಮ್ಮೆ ವಿಚಾರ ಇರ್ತೈತಿ. ಆದ್ರೂ ಯಾರ ಈ ವಿಡಿಯೋ ನೋಡೋರು ನಿಮಗೆ ರಿಲೇಟಿವ್ ಡಿ ಅಂದ್ರೆ ನಿಮಗೆ ಸಂಬಂಧಿಕರು ಇರಲಿ, ಯಾರ ನಿಮಗೆ ಫುಲ್ ಇಷ್ಟ ಆದಾರೋ ಇರಲಿ ಕಬಡ್ಡಿ ಒಳಗೆ, ಆದ್ರೆ ಖತರ್ನಾಕ್ ರೇಡಿಂಗ್ ಅದು ರೀ. ಅದ್ರ ವಿಡಿಯೋ ನೋಡಿನಿ, ಏನು ರೇಡಿಂಗ್ ಅಂದ್ರೆ ನೀವು ಮಾತ್ರ ಅವರು ಹುಡುಗಿಯರು ಹುಡುಗಿಯರು ಅನ್ನಕ್ಕೆ ಬರಲ್ರಿ, ಅವರು ಹುಡುಗರು ಹುಡುಗರ ಗತಿ ಆಡತ್ತಾರ್ರಿ. ಕಬಡ್ಡಿ ಅಂದ್ರೆ ಅನಾಹುತ್ರಿ. ದುಗುಸುನಿಕೆ ಅಂದ್ರೆ ಸೈಡ್ ಅದು ಏನು ದುಗುಸ್ತಾರ ನೋಡಿದ್ರಿ, ಯಾವ್ದು ಮಾತ್ರ ಒನ್ ನಂಬರ್ ನೋಡ್ರಿ. ಏನು ಟ್ರೈನಿಂಗ್ ಗೀನಿಂಗ್ ಕೊಟ್ಟಾರ್ರಿ ಇಂಡಿಯಾ ವುಮೆನ್ಸಿಗೆ, ಭಾಳ ಅನಾಹುತ. ಇದು ಮಾತ್ರ ಎಂಜಾಯ್ ಮಾಡ್ಬೇಕಾಕತಿ ಇಂಡಿಯಾದಾಗ. ಅಂಥವ್ರಿಗೇನು ಪ್ರೌಡ್ ಫೀಲ್ ಮಾಡ್ಬೇಕು. ಅವನು ಇದೇನೇನೋ ಇಲ್ಲಿ ಸಿಕ್ಕಂಗೆ ರೀಲ್ಸ್ ಮಾಡ್ಕೊತ ಓಡಾಡ್ತಿರ್ತಾರಲ್ಲ, ಅಂಥವ್ರಿಗೆ ಲೈಕ್ ಗೀಕ್ ಕೊಡ್ತೀರಿ. ಇಂಥ ವುಮೆನ್ಸ್ ಯಾರ್ಯಾರು ಇವ್ರು ಕಬಡ್ಡಿ ಆಡಿರ್ತಾರಲ್ಲ, ಇವ್ರು ಅಷ್ಟೂರ್ಗು ಇಂಥವ್ರನ್ನ ಫಾಲೋ ಮಾಡಿರಿ, ಅಂಥವ್ರನ್ನ ಬೆಳೆಸ್ರಿ ಅಂತ ನಾವು ಹೇಳೋದು ನಿಮಗೆ. ನೀವು ಹೋಗಿ 3 ನಂಬರ್ ರೀಲ್ಸ್ ಮಾಡೋರ್ನ ಬೆಳ್ಸಕ್ಕೆ ಹೋಗ್ಬೇಡ್ರಿ. ಈ ಸದ್ಯ ನೋಡ್ರಂಗಾರ 2025ರ ವರ್ಲ್ಡ್ ಕಪ್ ಗೆದ್ದು ಕೊಟ್ರು ಅವ್ರು ಚೈನೀಸ್ ಚೋಟಿ ಆಡಿ. ಇವ್ರು ಇಲ್ಲಿ ಏನು ಗೆದ್ದು ಕೊಡ್ತಾರೆ ಇವ್ರು ರೀಲ್ಸ್ ಆಡೋರು ನಿಮಗೆ? ಇವ್ರು ಇನ್ನಸ್ ಪ್ರಮೋಷನ್ ಮಾಡ್ಕೊಂಡು ಅವ್ರ ಗೆದ್ಕೋತಾರ, ಬಚ್ಚಿ ಬಚ್ಚಿ ಗೆದ್ಕೋತಾರ ಹೊರತು ಇಲ್ಲಿ ನಿಮಗೇನು ಕೊಡೋದಿಲ್ಲ ಅವರು. ಇದು ನಾನು ಸಜೆಷನ್ ನಿಮಗೆ, ಅಂಥವ್ರಿಗೆ ಸಪೋರ್ಟ್ ಮಾಡಿರಿ ಹೊರತು ಇಲ್ಲಿ ಟನ್ನ ಟನ್ನ ಅಂತೇಳಿ ಮಾಡೋರಿಗೆ ಸಪೋರ್ಟ್ ಮಾಡಕ್ಕೆ ಹೋಗ್ಬೇಡ್ರಿ. ನೋಡ್ರಿ, ನೀವು ಟೇಟಸ್ ಇಟ್ಟಿರ್ಬೋದು, ನಾನು ಟೇಟಸ್ ಇಡ್ತಾನ ಅಂತ ತಿಳ್ಕೊರಿ, ಇಡ ತಗೋಬಿಡ್ರಿ. ಯಾಕಂದ್ರೆ ನಮ್ಗೆ ಗೊತ್ತೈತೆ ಇಂಡಿಯಾದವ್ರು ಗೆದ್ದಾರಲ್ಲ ವುಮೆನ್ಸ್ ರೀ, ಅದು ಹೆಮ್ಮೆ ವಿಚಾರ ರೀ. ಆ ಥರ ತೊಡೆ ಮುಂದೆ ಅಣ್ಣವ್ರು ಇರ್ತಾರೆ, ಏನು ಹೆಂಗಸರು ಗೆದ್ದಾರ ಬಿಡ್ಲಿ ಅಂತೇಳಿ ಹಂಗೆ ಅನ್ನಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಅವರ ನಮ್ಮ ದೇಶದಾಗ ಮುಖ್ಯ ಆಗಿದ್ದಾರೆ ಈಗ. ಎಷ್ಟೋ ವರ್ಲ್ಡ್ ಕಪ್ ಆತು, ಎಷ್ಟೋ ಪದಕ ಚಿನ್ನ ಎಲ್ಲ ಅವರೇ ಗೆದ್ಕೊಂಬಂದಾರು. ಅದಕ್ಕೋಸ್ಕರ ಇದಕ್ಕೂ ಒಂದು ಅಪ್ರಿಷಿಯೇಟ್ ಮಾಡ್ಬೇಕಾಕತ್ರಿ ಅವ್ರಿಗೆ. ಈ ವಿಡಿಯೋ ಹತ್ರ ಕರ್ನಾಟಕದವ್ರು ಎಷ್ಟು ಜನ ಅದಾರ ನನಗಂತ್ರಿ ಗೊತ್ತಿಲ್ಲ ರೀ. ಆದ್ರೆ ಆಲ್ಮೋಸ್ಟ್ ಅವ್ರು ಅದಕ್ಕೆ ಫೈನಲ್ ಹೋಗಿದಾರ ಅನ್ನೋ ಸಂಬಂಧ ನಾನು ನೋಡಿನಿ ಅದನ್ನು ವಿಡಿಯೋ.
ಓಕೆ, ಮುಂದಿನ ವಿಡಿಯೋಗೆ ಬರ್ತಾನೆ ರೀ. ಅಂತೂ ಇಂತೂ ಇವ್ರು ಏನು ಕಬಡ್ಡಿ ಒಳಗೆ 2025ರ ವರ್ಲ್ಡ್ ಕಪ್ ವುಮೆನ್ಸ್ ಗೆದ್ರಲ್ಲ ಚೈನೀಸ್ದವ್ರ ಜೊತೆ, ಭಾಳ ಹೆಮ್ಮೆ ಅಂತ ನನಗನಿಸ್ತು. ಅದಕ್ಕೋಸ್ಕರ ನ್ಯೂಸ್ ಒಳಗೆ ಹೇರಾತು, ಇದು ಒಂದು ನ್ಯೂಸನ, ಅದಕ್ಕೋಸ್ಕರ ನ್ಯೂಸ್ದಾಗ ಹೇಳಿ. ನಿಮಗೆ ಇಷ್ಟ ಆದ್ರೆ ನೋಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ನೋಡಿದವ್ರು ಸಬ್ಸ್ಕ್ರೈಬ್ ಮಾಡತ್ತಾರೆ, ಯಾಕಂದ್ರೆ ವುಮೆನ್ಸ್ ಬಗ್ಗೆ ಹೇಳತ್ತನ್ರಿ ನಾ. ಅಂಥವ್ರನ್ನ ನಮ್ಮ ದೇಶೀಯ ನಾರಿಯರು ಅವರ ಕಪ್ ಗೆದ್ದು ಕೊಟ್ಟಾರ ಅಂದ್ರೆ ಗೆಲ್ಲಬೇಕಾಗತ್ರಿ. ಅಂತೂ ಇಂತೂ ಗೆದ್ದಾರಲ್ಲ, ಫುಲ್ ಖುಷಿ ಆಯ್ತು. ಹೊಳ್ಳಿ ಹೇಳತ್ತನಂತ ಬೇಕು ಹೋಗ್ಬೇಡ್ರಿ, ಗೆದ್ದಾರ.